ಈ ಗಿಡದ ಹೆಸರಿನಲ್ಲಿ ವಂಚಕರು ದಿಢೀರಂತ ಲಕ್ಷಾಂತರ ರೂಪಾಯಿ ಸಂಪಾದಿಸಿ ಶ್ರೀಮಂತರಾಗಿದ್ದಾರೆ. ಹಾಗೆ ದಿಢೀರಂತ ಶ್ರೀಮಂತರಾಗ್ಬಿಡ್ಬೇಕು ಅಂತ ಬೆನ್ಬಿದ್ದ ಅಮಾಯಕರು, ಮತ್ತು ಅದೇನೋ ಅಪ್ಸರೆಯರು ಅಂತಾರಲ್ಲ, ರಂಬೆ, ಊರ್ವಶಿ, ತಿಲೋತ್ತಮೆ, ಮೇನಕೆ ಅಂತ ಹೆಣ್ಣನ್ನು ನಮ್ಮ ಕೈ ವಶ ಮಾಡ್ಕೊಳ್ಬೇಕು ಅಂತ ಬೆನ್ನತ್ತಿದ ಅಮಾಯಕರು ಕೂಡ ಲಕ್ಷಾಂತರ ರೂಪಾಯಿ ಕಳ್ಕೊಂಡು ತಿರುಬೋಕಿಗಳಾಗಿದ್ದಾರೆ. ಅಂಥ ವಿಶಿಷ್ಟ ಶಕ್ತಿ ಮತ್ತು ಚಮತ್ಕಾರ ಇರುವ ಗಿಡವೇ ಇದು ಕಾಡು ನಿಂಬೆ ಗಿಡ. ಕಾಡು ನಿಂಬೆ, ಕಾಡು ಕಂಚಿ ಅಂತೆಲ್ಲ ಕರೆಯುವ ಈ ಗಿಡಮೂಲಿಕೆ ಗಿಡ ಅಳಿವಿನಂಚಿನಲ್ಲಿರುವಂತಹ ಒಂದು ಸಸ್ಯ ಆಗಿದೆ. ಈ ಗಿಡದ ಎಲೆಯನ್ನು ಕಿತ್ತು ಈಚಕಿ ಮೂಗಿನ ಬಳಿ ಹಿಡಿದ್ರೆ ಇದರ ವಾಸನೆ ತೇಟು ಈ ನಾರ್ಮಲ್ ನಿಂಬೆಹಣ್ಣು ಇರ್ತವಲ್ಲ, ನಿಂಬೆ ಗಿಡದ ಎಲೆಯ ವಾಸನೆಯೇ ಇರ್ತದೆ. ಆದರೆ ಅದಕ್ಕಿಂತ ಹೆಚ್ಚು ಪರಿಮಳಯುಕ್ತವಾಗಿರ್ತದೆ. ಈ ಕಾಡು ನಿಂಬೆಕಾಯಿಗಳು ಈ ನಾರ್ಮಲ್ ಆದಂತಹ ನಿಂಬೆಹಣ್ಣಿಗಿಂತ ಸ್ವಲ್ಪ ಚಿಕ್ಕದಾಗಿರ್ತವೆ. ಆದರೆ ವಾಸನೆಯಲ್ಲಿ ಥೇಟ್ ಅದೇ ಥರ ಇರ್ತವೆ. ಆದರೆ ಅದನ್ನು ಕೊಯ್ದಾಗ ಬೀಜಗಳು ನಿಂಬೆಹಣ್ಣಿನಷ್ಟು ಹೆಚ್ಚಿರಲ್ಲ, 2ರಿಂದ 4 ಇರ್ತವೆ ಬೀಜಗಳು. ಅವು ಈ ಸಾಮಾನ್ಯ ನಿಂಬೆಹಣ್ಣಿನಲ್ಲಿರುವ ಬೀಜಕ್ಕಿಂತ ಹೆಚ್ಚು ದಪ್ಪ ಆಗಿರ್ತವೆ. ಈ ಕಾಡು ನಿಂಬೆ ಗಿಡ ಒಂದು ಔಷಧೀಯ ಸಸ್ಯ ಆಗಿದೆ. ಇದರ ಎಲೆ, ಇದರ ಬೇರು, ಇದರ ತೊಗಟೆ, ಇದರ ಕಾಯಿ, ಇದರ ಹಣ್ಣು ಎಲ್ಲವೂ ಕೂಡ ಔಷಧೀಯ ಗುಣದಿಂದ ಕೂಡಿದೆ. ಮುಖ್ಯವಾಗಿ ಇದು ಹಾವು ಕಚ್ಚಿದಾಗ ಇದರ ಹಣ್ಣನ್ನು ಅಥವಾ ಈ ಕಾಡು ನಿಂಬೆ ಕಾಯನ್ನು ಔಷಧಿಯನ್ನಾಗಿ ಬಳಸಿ ಆ ಹಾವಿನ ವಿಷವನ್ನು ತೆಗಿತಾರೆ. ಈ ಎಲ್ಲಕ್ಕಿಂತ ಮುಖ್ಯವಾಗಿ ಈ ಕಾಡು ನಿಂಬೆ ಗಿಡಕ್ಕೆ ಒಂದು ರೀತಿಯ ನಿಗೂಢವಾದಂತಹ ಖ್ಯಾತಿಯೋ ಅಥವಾ ಕುಖ್ಯಾತಿಯೋ ಇದೆ. ಯಾಕೆಂದರೆ ಇದರಿಂದ ಮಾಟ, ಮಂತ್ರ, ತಂತ್ರ, ಭೂತ, ಪಿಶಾಚಿ, ವಾಮಾಚಾರ, ವಶೀಕರಣ, ಅದರಲ್ಲಿಯೂ ಸ್ತ್ರೀ ವಶೀಕರಣ ಇದರಿಂದ ಸಾಧ್ಯವಾಗ್ತದೆ ಅಂತೇಳಿ ಅಮಾಯಕರನ್ನು ಅನೇಕ ವಂಚಕರು ನಂಬಿಸಿದ್ದಾರೆ. ಹೀಗಾಗಿ ಲಕ್ಷಾಂತರ ರೂಪಾಯಿ ಹಣವನ್ನು ವ್ಯಯಿಸಿ ಈ ಗಿಡಕ್ಕಾಗಿ ಹುಡುಕ್ತಾ ಇದ್ದಾರೆ, ಅಲಿತಾ ಇದ್ದಾರೆ ಹುಚ್ಚರಂತೆ. ಸ್ನೇಹಿತರೆ, ಈ ಮಾಮೂಲಿ ನಿಂಬೆಹಣ್ಣೆನೇ ಅನೇಕ ಪೂಜೆ ಪುನಸ್ಕಾರ ಮತ್ತು ವಾಹನಗಳಿಗೆ ಅದನ್ನು ಏನು ಕಟ್ಟೋದು ಮತ್ತು ಅದನ್ನು ನಿಂಬೆಹಣ್ಣನ್ನು ಮಂತ್ರಿಸ್ಕೊಡೋದು ಮಾಡ್ತಾರೆ ಅಂದರೆ, ಇನ್ನು ಈ ಅಪರೂಪದಲ್ಲಿ ಅಪರೂಪವಾಗಿರುವಂತಹ ಕಾಡು ನಿಂಬೆ ಗಿಡಕ್ಕೆ ಒಂದು ರೀತಿಯ ವಿಶಿಷ್ಟ ಶಕ್ತಿ ಮತ್ತು ಚಮತ್ಕಾರ ಇರಲಿಕ್ಕಿಲ್ಲ ಅಂತ ಅಲ್ಲ. ಆ ಚಮತ್ಕಾರ, ಆ ಶಕ್ತಿ ಇದಕ್ಕಿದೆ. ಈ ಗಿಡಕ್ಕಿರುವ ಶಕ್ತಿ ಮತ್ತು ಚಮತ್ಕಾರಕ್ಕೆ ಒಂದು ಉದಾಹರಣೆ ಅಂದರೆ, ಈ ಗಿಡದಲ್ಲಿ ಈ ನಿಂಬೆಕಾಯಿ ಹಣ್ಣಾಗಿರ್ತದಲ್ಲ, ಆ ಹಣ್ಣಾದ ನಿಂಬೆಹಣ್ಣಿಗೆ ಈ ತಾಮ್ರದ ತಂತಿಯನ್ನು ತೂರಿಸ್ಬೇಕು. ಆ ತಾಮ್ರದ ತಂತಿ ಇದರಿಂದ ಆಯ್ದು ಎರಡೂ ಕಡೆಗೆ ಆ ತಂತಿ ಇರ್ತದಲ್ಲ, ಅದು ಸ್ವಲ್ಪ ಹೊತ್ತಿನಲ್ಲೇ ಎರಡೂ ಭಾಗದಿಂದ ತುಂಡಾಗಿ ನೆಲಕ್ಕೆ ಬೀಳ್ತದೆ. ಅಂದರೆ ತಾನೇ ತಾನಾಗಿ ಆ ತಾಮ್ರದ ತಂತಿ ತುಂಡಾಗಿ ನೆಲಕ್ಕೆ ಬೀಳ್ತದೆ. ಅಂದರೆ ಇದು ಈ ನಿಂಬೆಹಣ್ಣಿಗಿರುವಂತಹ, ಕಾಡು ನಿಂಬೆಹಣ್ಣಿಗಿರುವ ಶಕ್ತಿ ಮತ್ತು ಚಮತ್ಕಾರ ಆಗಿದೆ. ಈ ಬಗ್ಗೆ ಅನೇಕ ವಿಡಿಯೋಗಳು ಕೂಡ ಇದೇ ಯೂಟ್ಯೂಬ್ನಲ್ಲಿದ್ದಾವೆ, ನೋಡಿ.
ಇದನ್ನು ಗಮನಿಸಿದ ಅನೇಕರು ಈ ನಿಂಬೆಹಣ್ಣಿಗೆ ನಿಜಕ್ಕೂ ವಿಶೇಷವಾದಂತಹ ಶಕ್ತಿ ಸಾಮರ್ಥ್ಯ ಇದೆ ಅಂತೇಳಿ ನಂಬ್ತಾರೆ. ಹೀಗಾಗಿ ಯಾರೋ ಒಬ್ಬ ವಂಚಕ ಏನೋ ಹೇಳೋದ್ರಿಂದ, ನಿನಗೆ ಬೇಕಾದ ಸ್ತ್ರೀಯನ್ನು ವಶೀಕರಣ ಮಾಡಿಕೊಡ್ತೀನಿ ಅಂತ ಹೇಳೋದ್ರಿಂದ ಲಕ್ಷಾಂತರ ರೂಪಾಯಿನ ಈ ಅಮಾಯಕರು ಆ ವಂಚಕನಿಗೆ ಕೊಟ್ಟು ಈ ನಿಂಬೆಹಣ್ಣಿಗಾಗಿ, ಈ ಕಾಡು ನಿಂಬೆಹಣ್ಣಿಗಾಗಿ ತುಂಬ ಅಲಿತಾ ಇರ್ತಾರೆ. ಹಾಗೆ ಇದರಿಂದನ ಮನಿ ಡಬ್ಲಿಂಗ್ ಮಾಡ್ಬೋದು ಅಂತಲೂ ಕೂಡ ಹೇಳ್ತಾರೆ. ಈ ರೀತಿಯ ವಂಚನೆಯ ಜಾಲ ತುಂಬ ವ್ಯಾಪಕವಾಗಿದೆ. ಹಿಂದೆ ಎರಡು ತಲೆ ಹಾವಿನಿಂದ ಹುಡುಕಾಡ್ತಿದ್ರಲ್ಲ, ಮತ್ತು ನಕ್ಷತ್ರ ಆಮೆಯನ್ನು ಹುಡುಕಾಡ್ತಿದ್ರಲ್ಲ, ಆ ರೀತಿಯಲ್ಲಿ ಈ ಕಾಡು ನಿಂಬೆ ಗಿಡ ಕೂಡ ಒಂದು ರೀತಿ ಒಂದು ವಂಚಕರ ಜಾಲಕ್ಕೆ ಸಿಕ್ಕಂಡಿದೆ. ವೀಕ್ಷಕರೇ, ಈ ಕಾಡು ನಿಂಬೆ ಗಿಡದ ಬಗ್ಗೆ ಹೇಳಬೇಕಾದ ಇನ್ನೂ ಸಾಕಷ್ಟಿದೆ, ಅದನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಈವರೆಗಿನ ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಮತ್ತು ನೀವು ನೋಡುತ್ತಿರುವ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ನಮಸ್ತೆ.